Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri ಭಾಗ ಮೂವತ್ತೆಂಟು, ಛಂದಸ್ಸಿನಲ್ಲಿ ರಗಳೆಗಳು. ರಗಳೆ ಅಂತ ಹೇಳಿದರೆ ಸಂಸ್ಕೃತದ ರಘಟ ಎಂಬ ಶಬ್ದದ ತದ್ಭವ ರೂಪ ಈ ರಗಳೆ. ಈ ರಗಳೆಗಳಲ್ಲಿ ಏನಂತಂದರೆ ಇಂತಿಷ್ಟೇ ಸಾಲುಗಳು ಇರಬೇಕು ಅನ್ನುವಂಥ ನಿಯಮ ಇರೋದಿಲ್ಲ, ಎಷ್ಟು ಬೇಕಾದರೂ ಇರಬಹುದು. ಹಾಗೆ ಪ್ರತಿ ಸಾಲುಗಳಲ್ಲಿ ಸಮಾನವಾದಂಥ ಮಾತ್ರೆಗಳಿರಬೇಕಾಗತ್ತೆ. ಎರಡೆರಡು ಸಾಲುಗಳಲ್ಲಿ ಆದಿಪ್ರಾಸ, ಐಚ್ಛಿಕ ಅಂತ್ಯಪ್ರಾಸವೂ ಕೂಡ ಇರುತ್ತೆ. ಇನ್ನು ರಗಳೆ ಅಂತ ಹೇಳಿದಾಗ ನಮಗೆ ನೆನಪಾಗೋದು ರಗಳೆಯ ಕವಿ ಅಂತಲೇ ಹೆಸರುವಾಸಿಯಾಗಿರುವಂತಹ ಕವಿ ಹರಿಹರ. ಯಾಕಂದರೆ ಈ ಹರಿಹರ ಕವಿ ಸಾಕಷ್ಟು ರಗಳೆಗಳನ್ನು ರಚಿಸಿದ್ದಾರೆ, ಹಾಗಾಗಿ ಇವರಿಗೆ ನಾವು ರಗಳೆ ಕವಿ ಅಂತಲೇ ಹೇಳ್ತೀವಿ. ಇನ್ನು ಈ ರಗಳೆಯಲ್ಲಿರುವಂಥ ವಿಧಗಳನ್ನು ನಾವು ತಿಳ್ಕೊಳ್ಳೋಣ ಬನ್ನಿ. ರಗಳೆಗಳಲ್ಲಿ ನಾವು ಮುಖ್ಯವಾಗಿ ಮೂರು ವಿಧಗಳನ್ನು ಕಾಣ್ತೇವೆ. ಅವು ಯಾವುದು ಅಂತಂದರೆ, ಮೊದಲನೇದು ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ. ಇದು ಮೂರು ಮುಖ್ಯವಾದಂಥ ವಿಧಗಳು. ಮತ್ತೆ ಇವುಗಳನ್ನು ನಾವು ನೋಡಿದಾಗ ಅದರಲ್ಲೂ ಕೂಡ ಬೇರೆ ವಿಧಗಳಿದೆ, ಅದ್ಯಾವುದು ಅಂತ ನೋಡೋಣ. ಉತ್ಸಾಹ ರಗಳೆ, ಇದರಲ್ಲಿ ಎರಡು ವಿಧಗಳು. ಒಂದನೇದರಲ್ಲಿ ಏನಪ್ಪ ಅಂತಂದರೆ ಪ್ರತಿ ಸಾಲಿನಲ್ಲಿ ಕೂಡ ಮೂರು ಮಾತ್ರೆಯ ನಾಲ್ಕು ಗಣಗಳು ಬರುತ್ತೆ, ಅಂದರೆ ಹನ್ನೆರಡು ಮಾತ್ರೆಗಳು. ಇದು ಉತ್ಸಾಹ ರಗಳೆಯ ಮೊದಲನೇ ವಿಧ. ನೆನಪಿರಲಿ, ಪ್ರತಿ ಸಾಲಿನಲ್ಲಿಯೂ ಕೂಡ ಮೂರು ಮಾತ್ರೆಯ ನಾಲ್ಕು ಗಣಗಳು ಬರುತ್ತೆ, ಒಟ್ಟು ಹನ್ನೆರಡು ಮಾತ್ರೆಗಳು ಇರುತ್ತೆ ಈ ಒಂದು ಉತ್ಸಾಹ ರಗಳೆಯಲ್ಲಿ. ಇನ್ನು ಉದಾಹರಣೆ ಒಂದನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರುವಂಥ ಒಂದು ಪದ್ಯದಲ್ಲಿ ನೀವು ನೋಡ್ತೀರಾ, ಪ್ರತಿ ಒಂದು ಸಾಲಿನಲ್ಲೂ ಮೂರು ಮೂರು ಮಾತ್ರೆಯ ನಾಲ್ಕು ಗಣಗಳಿದೆ. ಸೊ ಪ್ರತಿ ಸಾಲಲ್ಲೂ ಇದು ಕಾಣಿಸುತ್ತೆ. ಇದೇ ಇದರ ಒಂದು ವಿಶೇಷತೆ ಮೊದಲನೇ ಭಾಗದಲ್ಲಿ. ಇನ್ನು ಎರಡನೇ ವಿಧ ನಾವು ನೋಡಿದ್ರೆ ಪ್ರತಿ ಸಾಲಿನಲ್ಲಿ ಮೂರು ಮೂರು ಮಾತ್ರೆಯ ಮೂರು ಗಣ ಇರುತ್ತೆ, ಅದ್ರ ಜೊತೆಗೆ ಒಂದು ಗುರು ಇರುತ್ತೆ. ಒಟ್ಟು ಹನ್ನೆರಡು ಮಾತ್ರೆಗಳನ್ನು ನೀವು ಕಾಣಬಹುದು. ಅದು ಇದರ ವಿಶೇಷತೆ. ಸೊ ಉದಾಹರಣೆಯಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಪ್ರತಿಯೊಂದು ಸಾಲಿನಲ್ಲೂ ಕೂಡ ನೀವು ಮೂರು ಮೂರು ಮಾತ್ರೆಯ ಮೂರು ನೋಡಿ ಮೂರು ಗಣಗಳನ್ನು ನೋಡಿ, ಜೊತೆಗೆ ಕೊನೆಯಲ್ಲಿ ಒಂದು ಗುರು ನೋಡಿ, ಪ್ರತಿ ಸಾಲಲ್ಲೂ ಕೂಡ ಕೊನೆಯಲ್ಲಿ ಒಂದು ಗುರು ಉಳ್ಕೊಂಡಿದೆ. ಹಾಗಾಗಿ ಇದು ಎರಡನೇ ವಿಧ ಉತ್ಸಾಹ ರಗಳೆಯಲ್ಲಿ. ಮುಂದಿನದು ಮಂದಾನಿಲ ರಗಳೆ. ಇದರಲ್ಲಿ ಮೊದಲನೇ ವಿಧದಲ್ಲಿ ಏನಾಗುತ್ತೆ ಅಂದರೆ ಪ್ರತಿ ಪಾದದಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣ ಇರುತ್ತೆ. ನಾಲ್ಕು ಮಾತ್ರೆಯ ನಾಲ್ಕು ಗಣ ಇರುತ್ತೆ. ನಾಲ್ಕು ಇಂಟು ನಾಲ್ಕು ಹದಿನಾರು ಆಗುತ್ತೆ. ನೋಡಿ, ಈ ಒಂದು ಎರಡು ಸಾಲು ನೋಡಿ, ಇದರಲ್ಲಿ ನಾಲ್ಕು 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 ನಾಲ್ಕು, ಇದರಲ್ಲೂ ಕೂಡ ನಾಲ್ಕು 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 ನಾಲ್ಕು. ಇದು ಇದರ ವಿಶೇಷತೆ. ಇನ್ನು ಎರಡನೇ ವಿಧದಲ್ಲಿ ಪ್ರತಿ ಪಾದದಲ್ಲಿ ಮೂರು ಐದು ಮೂರು ಐದು ಪ್ಯಾಟ್ರನ್ ನೋಡ್ಕೊಳ್ಳಿ. ಮೂರು ಐದು ಮೂರು ಐದು ಮಾತ್ರೆಗಳ ನಾಲ್ಕು ಗಣಗಳನ್ನು ನೀವು ಎರಡನೇ ವಿಧದಲ್ಲಿ ಕಾಣಿಸ್ತೀ ಕಾಣ್ತೀರ ನೀವು. ಇದು ಯಾವುದು ಅಂದರೆ ಮಂದಾನಿಲ ರಗಳೆಯಲ್ಲಿ. ಸೊ ಇದು ಇದರ ವಿಶೇಷತೆ. ಸೊ ಇದಕ್ಕೋಸ್ಕರ ನಾವು ಒಂದು ಉದಾಹರಣೆಯನ್ನು ಕೂಡ ಗಮನಿಸಿ ಬಿಡೋಣ, ಹೌದಾ ಅಲ್ವಾ ಅಂತ ನೋಡೋಣ ಬನ್ನಿ. ಈ ಪದ್ಯದಲ್ಲಿ ಕಾಣಿಸ್ತಾ ಇದೆ ನೋಡಿ. ಸೊ ನಿಮಗೆ ಕಾಣಿಸ್ತಿದಿಲ್ಲ, ಮೂರು ನಾಲ್ಕು ಮೂರು ನಾಲ್ಕು, ಪ್ರತಿ ಸಾಲಿನಲ್ಲೂ ಹಾಗೆ ಮೂರು ನಾಲ್ಕು ಮೂರು ನಾಲ್ಕು ಇದೇ ವಿಧದಲ್ಲಿ ನಿಮಗೆ ಕಾಣಿಸುತ್ತೆ. ಕೊನೆಯದು ಲಲಿತ ರಗಳೆ. ಈ ಲಲಿತ ರಗಳೆಯಲ್ಲಿ ಪ್ರತಿ ಪಾದದಲ್ಲಿಯೂ ಕೂಡ ಐದು ಮಾತ್ರೆಗಳ ನಾಲ್ಕು ಗಣಗಳಿರುತ್ತೆ. ಸ್ವಲ್ಪ ದೀರ್ಘವಾಗಿ ಇರುತ್ತೆ ಇದು. ನಾಲ್ಕು ಇಂಟು ಐದು ತೊಗೊಂಡ್ರೆ ಇಪ್ಪತ್ತು. ಸೊ ನಿಮಗೇನಾಗುತ್ತೆ, ಪ್ರತಿ ಪಾದದಲ್ಲಿಯೂ ಕೂಡ ಐದು ಮಾತ್ರೆಗಳ ನಿಮಗೆ ನಾಲ್ಕು ಗಣಗಳು ಸಿಗುತ್ತೆ ನೋಡಿ. ಒಂದು ಎರಡು ಮೂರು ನಾಲ್ಕು, ನೀವು ಮಾತ್ರೆಗಳನ್ನ ಲೆಕ್ಕ ಹಾಕಿದ್ರೆ ಎಲ್ಲ ಐದೈದಿದೆ. ಸೊ ಇದು ಇದರ ವಿಶೇಷತೆ. ರಗಳೆಗಳಲ್ಲಿ ಮೊದಲನೇ ಹೇಳಿದೆ, ಇಲ್ಲಿ ಇಷ್ಟೇ ಸಾಲುಗಳು ಅನ್ನುವಂಥ ನಿರ್ಬಂಧ ಇಲ್ಲ. ಹಾಗಾಗಿ ಇದು ರಗಳೆ ಅಂತ ಅನ್ನಿಸ್ಕೊಳ್ಳುತ್ತೆ. ಸೊ ಇದರಲ್ಲಿ ಬೇರೆ ಬೇರೆ ವಿಧಗಳನ್ನು ನೋಡಿದ್ರೆ ಲಲಿತ ರಗಳೆಯಲ್ಲಿ ವಿಧಗಳಿಲ್ಲ. ಇವಿಷ್ಟು.
ರಗಳೆಯನ್ನು ಕುರಿತಾಗಿ ಇರುವಂತಹ ಮಾಹಿತಿ. ಇವಿಷ್ಟನ್ನ ತಿಳ್ಕೊಳ್ಳಿ, ಭಾಳ ಸುಲಭ ಅರ್ಥ ಮಾಡ್ಕೊಳ್ಳೋದಿದು. ಇನ್ನು ಮುಂದಿನ ಭಾಗದಲ್ಲಿ ಬೇರೆ ವಿಚಾರಗಳ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಈ ಭಾಗ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. ಶ್ರೀದೇವಿ. ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು Kannada Siri ಯೂಟ್ಯೂಬ್ ಚಾನಲ್, ಕನ್ನಡ ಕಲಿತಾ ಇರೋರಿಗೋಸ್ಕರ ಮಾಡ್ತಿರುವಂಥ ಒಂದು ಪ್ರಯತ್ನ. ಕನ್ನಡವನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ, ಚೆನ್ನಾಗಿ ಮಾತನಾಡಿ, ಹಾಗೆ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ವಹಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಭಾಗ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.